ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯದಿಂದ ಕೆಲವೊಂದು ವಚನಗಳನ್ನು ಧ್ಯಾನ ಮಾಡಿ ಆ ವಾಕ್ಯದ ಮೂಲಕವಾಗಿ ನಮ್ಮ ಆತ್ಮಿಕ ಜೀವಿತವು ಪರಿಶುದ್ಧಗೊಳ್ಳುವ ಹಾಗೆ ದೇವರಾತ್ಮನು ತಾನು ನಮಗೆ ಸಹಾಯಕನಾಗಿದ್ದು ಆತನ ಮಾರ್ಗದಲ್ಲಿ ನಡೆಯಲು ನಮಗೆ ಸಹಾಯವನ್ನು ಮಾಡಲೆಂಬುದಾಗಿ ಪ್ರಾರ್ಥಿಸುತ್ತಾ ದೇವರ ವಾಕ್ಯಗಳನ್ನು ಧ್ಯಾನ ಮಾಡೋಣ. ಯೋಹಾನ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ, ಮೊದಲನೇ ಯೋಹಾನ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನ ಹೀಗೆ ಹೇಳುತ್ತದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನ ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ಲೋಕದಲ್ಲಿರುವ ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನ ನೆರವೇರಿಸುವನು ಎಂದಿಗೂ ಇರುವನು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಜೀವಿಸುವಾಗ ಶರೀರದ ಇಚ್ಛೆಗಳು, ಕಣ್ಣಿನ ಆಸೆಗಳು, ಬದುಕು ಬಾಳಿನ ಬಾಳಿನ ಅನೇಕ ಚಿಂತೆಗಳಿಗೆ ಒಳಗಾಗಿ, ಅನೇಕ ಪಾಪ ಕೃತ್ಯಗಳಿಗೆ ನಾವು ಒಳಗಾಗಿ ದೇವರ ಮಾರ್ಗವನ್ನು ಬಿಟ್ಟು, ಪರಿಶುದ್ಧತೆಯನ್ನು ಬಿಟ್ಟು ನಾವು ಸೈತಾನನ ತೋರಿಸುವಂಥ ಸರಳವಾದಂಥ ಮಾರ್ಗದಲ್ಲಿ ನಾವು ನಡೆಯುವರಾಗಿರುತ್ತೇವೆ. ಆದುದರಿಂದ ದೇವರ ವಾಕ್ಯವು ಬೆಳಗಿನ ಸಮಯದಲ್ಲಿ ನಮಗೆ ಎಚ್ಚರಿಕೆಯನ್ನು ನೀಡುತ್ತದೆ. ಈ ದಿನಗಳಲ್ಲಿ ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲದೆ ಯೌವನಸ್ಥರಾಗಿರಬಹುದು, ಪ್ರಾಯಸ್ಥರಾಗಿರಬಹುದು, ಅಥವಾ ಇವತ್ತ ವೃದ್ಧರಾಗಿರಬಹುದು, ಆದರೆ ಶರೀರದ ಇಚ್ಛೆಗಳ ಮೇಲೆ ಹತೋಟಿ ಇಲ್ಲದೆ ಅನೇಕರು ಪ್ರತಿದಿನವೂ ತಮ್ಮ ಜೀವಿತದಲ್ಲಿ ಸೋಲನ್ನು ಅನುಭವಿಸ್ತಾ ಇದ್ದಾರೆ. ಜ್ಞಾನೋಕ್ತಿ ಪುಸ್ತಕಗಳ ಏಳನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ ಹೀಗೆ ಹೇಳುತ್ತದೆ, ಅವನು ತನ್ನ ಪ್ರಾಣಾಪಾಯವನ್ನ ತಿಳಿಯದೆ ಬಾಣವು ತನ್ನ ಕಾಳಜವನ್ನ ತಿವಿಯುವ ಕಡೆಗೆ ತಟ್ಟನೆ ಅವಳ ಹಿಂದೆ ಹೋಗುತ್ತಾನೆ ಎಂಬುದಾಗಿ. ಒಂದು ದಿನ ಜ್ಞಾನಿಯಾದ ಸಾಲೊಮೋನನು ಅಲ್ಪ ಬುದ್ಧಿಯುಳ್ಳ ಕೆಲವು ಯುವಕರನ್ನ ಕಂಡನು. ಅವರಲ್ಲಿ ಜ್ಞಾನಹೀನನಾದ ಒಬ್ಬ ಯುವ ಯೌವನಸ್ಥನು ಸಂಜೆಯ ಮೊಬ್ಬಿನಲ್ಲಿ ಮಧ್ಯರಾತ್ರಿಯ ಅಂಧಕಾರದಲ್ಲಿ ಒಬ್ಬ ವೇಶ್ಯೆಯ ಮನೆಗೆ ಮನೆಯ ಮಾರ್ಗವಾಗಿ ನಡೆದು ಹೋಗುತ್ತಿರುವಾಗ ಅವಳು ತನ್ನ ಇಂಪಾದ ಸ್ವರದಿಂದ ಅವನ್ನ ತನ್ನ ಬಳಿಗೆ ಬರುವಂತೆ ಮರಳುಗೊಳಿಸುವುದರ ಕುರಿತಾಗಿ ನೋಡುತ್ತೇವೆ. ಒಬ್ಬ ಬೇಡಿ ಬಿದ್ದ ಮೂರ್ಖನು ದಂಡನೆಗೆ ನಡೆಯುವಂತೆಯೂ ಪಕ್ಷಿಯು ಬಲೆಯ ಕಡೆಗೆ ಓಡುವಂತೆಯೂ ಅವನು ತನ್ನ ಪ್ರಾಣಾಪಾಯವನ್ನು ತಿಳಿಯದೆ ಅವಳ ಹಿಂದೆ ಹೋಗುತ್ತಾನೆ. ಪ್ರೇರೆ ಜ್ಞಾನೋಕ್ತಿ ಪುಸ್ತಕಗಳು ಏಳನೇ ಅಧ್ಯಾಯ ಆರರಿಂದ ಇಪ್ಪತ್ತ್ಮೂರು ವಚನದಲ್ಲಿ ನಾವು ಈ ವಚನಗಳನ್ನು ಓದ್ತೇವೆ.
ಪಕ್ಷಿಗಳನ್ನು ಬೇಟೆಯಾಡುವವರು ಧಾನ್ಯದ ಕಾಳುಗಳನ್ನು ಹಾಕಿ ಬಲೆಯನ್ನು ಬೀಸುವರು ಪ್ರಿಯರೇ. ಮೀನನ್ನು ಹಿಡಿಯುವವರು ಕೊಕ್ಕೆಗೆ ಹುಳವನ್ನು ಸಿಕ್ಕಿಸಿ ಗಾಳವನ್ನು ನೀರಿನಲ್ಲಿ ಹಾಕುವರು. ಇಲಿಯನ್ನು ಹಿಡಿಯಲು ಬೋನಿನಲ್ಲಿ ನಾವು ಅನೇಕ ಮಸಾಲೆ ಪದಾರ್ಥದಿಂದ ಕೂಡಿರುವಂಥ ವಸ್ತುಗಳನ್ನು ನಾವು ಇಟ್ಟು ಅವುಗಳನ್ನು ಹಿಡಿಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೇವೆ. ಒಂದೊಂದಕ್ಕೂ ಬೇರೆ ಬೇರೆ ರೀತಿಯಲ್ಲಿ ಬಲೆ ಬೀಸುವುದು. ಅದರಂತೆಯೇ ಮನುಷ್ಯನಿಗೂ ಹಲವು ರೀತಿಯ ಪಾಪ ಶೋಧನೆಗಳನ್ನು ತೋರಿಸಿ ಸೈತಾನ್ ಉಪಾಯವಾಗಿ ಬಲೆಯನ್ನು ಬೀಸುವನಾಗಿದ್ದಾನೆ. ಅನೇಕರಿಗೆ ಮದ್ಯದ ಆಸೆ, ಮದ್ಯಪಾನ ಮಾಡುವಂಥ ಆಸೆಯನ್ನು ತೋರಿಸಿ ಆತ ಅವನ ಸೈತಾನನ ಸೈತಾನನ ಬಲೆಗೆ ಬೀಳಿಸುತ್ತಾನೆ ಪ್ರಿಯರೇ. ಅನೇಕರಿಗೆ ಹಣದ ಆಸೆಯನ್ನು ತೋರಿಸಿ ಆತನ ಬಲೆಗೆ ಬೀಳಿಸುವನಾಗಿದ್ದಾನೆ. ಕೆಲವರಿಗೆ ಅನೇಕ ಸ್ತ್ರೀಯರನ್ನು, ಅವರ ವೈ ವೈಭವಗಳನ್ನು, ಅವರ ಅಂದವನ್ನು, ಅವರ ಸೌಂದರ್ಯಗಳನ್ನು ನೋಡಿ ಪಾಪಕ್ಕೆ ಬೀಳಿಸುವನಾಗಿದ್ದಾನೆ ಪ್ರಿಯರೇ. ಜ್ಞಾನಿಯಾದಂಥ ಸೊಲೊಮೋನನು ಸಹ ಅನೇಕ ಸ್ತ್ರೀಯರ ವ್ಯಾಮೋಹಕ್ಕೆ ಒಳಗಾಗಿ ಆತನು ದೇವರಿಂದ ದೂರವಾಗಿದ್ದ ಕುರಿತಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಆದರೆ ಇಲ್ಲಿ ಸೈತಾನನು ಅನೇಕರಿಗೆ ಕಣ್ಣಿಂದ ಕಣ್ಣಿಗೆ ಕಾಣುವಂಥದ್ದು ಅದು ರಮ್ಯವಾಗಿದೆ ಎಂಬುದಾಗಿ ತಿಳಿದುಕೊಂಡು ಆದ್ದರಿಂದ ಅನೇಕ ಪಾಪಗಳನ್ನು ಮಾಡುವ ಹಾಗೆ ಪ್ರೇರೇಪಣೆಯನ್ನು ಕೊಡುವನಾಗಿದ್ದಾನೆ. ಸೈತಾನು ಎಷ್ಟು ಪ್ರಾಪಂಚಿಕ ಆಸೆಗಳನ್ನು ತೋರಿಸಿದರೂ ಸೈತಾನನೇ ದೂರ ಹೋಗು ಎಂದು ಹೇಳಿ ಅವನನ್ನು ನಾವು ಓಡಿಸಬೇಕಾಗಿದೆ ಪ್ರೇರೆ. ಸತ್ಯವೇದ ಹೇಳುತ್ತದೆ, ಬೇಟೆಗಾರನ ಕೈಯಿಂದ ಜಿಂಕೆಯು ಓಡುವಂತೆಯೂ ಪಕ್ಷಿ ಹಾರಿ ಹೋಗುವಂತೆಯೂ ತಪ್ಪಿಸಿಕೋ ಎಂಬುದಾಗಿ ಜ್ಞಾನೋಕ್ತಿ ಆರು ಐದರಲ್ಲಿ ಹೇಳಲ್ಪಟ್ಟಿದೆ ಪ್ರೇರೆ. ಯೋಸೇಫನ ಜೀವಿತದಲ್ಲಿ ಪಾಪಕ್ಕೆ ಪ್ರೇರೇಪಿಸಲ್ಪಡುವಾಗ ಆ ಸ್ಥಳದಿಂದ ಬಿಟ್ಟು ಓಡಿ ಹೋಗಿ ತನ್ನನ್ನು ಪರಿಶುದ್ಧತೆಯಲ್ಲಿ ನೆಲೆಗೊಳಿಸುವ ಹಾಗೆ, ಪರಿಶುದ್ಧನಾಗಿ ಜೀವಿಸುವ ಹಾಗೆ ದೇವರು ತಾನೇ ಅವನನ್ನು ಬಲಗೊಳಿಸಿದನು ಪ್ರಿಯರೇ. ಪ್ರಿಯ ದೇವ ಜನರೇ, ಶೋಧನೆ ತ ತುಂಬಿದ್ದ ಈ ಪ್ರಪಂಚದಲ್ಲಿ ಎಲ್ಲಿಯೂ ಶೋಧನೆಗಳೇ ಶೋಧನೆಯನ್ನೇ ದಾಟಿ ನಾವು ಹೋಗಬೇಕಾಗಿದೆ. ಅದು ದೊಡ್ಡ ಸಾಧನೆ. ನಾವು ಸ ಶೋಧನೆಯನ್ನು ದಾಟಿ ಹೋಗೋದು ಅದೊಂದು ದೊಡ್ಡ ಸಾಧನೆ ಆಗಿದೆ. ಮಹಾ ಒಂದು ವೇಳೆ ಆ ಶೋಧನೆಗಳಲ್ಲಿ ನಾವು ಬಿದ್ದಿದ್ದರೆ ಅದು ಮಹಾವೇದನೆ ಆಗಿಬಿಡುತ್ತದೆ ಪ್ರಿಯರೇ. ಆದ್ದರಿಂದ ಎಚ್ಚರವುಳ್ಳವರಾಗಿ, ಪ್ರಾರ್ಥಿಸುವವರಾಗಿ ಕರ್ತನ ಸಹಾಯದಿಂದ ಸೈತಾನನ ಎಲ್ಲ ಕೇಡಿಗೂ ನಾವು ತಪ್ಪಿಸಿಕೊಳ್ಳಬೇಕಾಗಿದೆ. ದೇವರ ವಾಕ್ಯ ಹೇಳುತ್ತದೆ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ಲೋಕದಲ್ಲಿ ಯಾವುದೇ ಕಣ್ಣಿನ ಆಸೆಗಳಿಗೂ ಪರಸ್ತ್ರೀಯರನ್ನು ನೋಡಿ ಮೋಹಿಸಿ ಅಥವಾ ಹಣದ ಆಸೆಯಿಂದ ನಾವು ಓಡಿ ಪಾಪಕ್ಕೆ ಪ್ರೇರೇಪಿಸಲ್ಪಟ್ಟು ಮಾಡಬಾರದಾಗಿರುವಂಥ ಅನೇಕ ಕಾರ್ಯಗಳನ್ನು ನಾವು ಮಾಡಿ ಈ ಲೋಕದ ವೈಭವಗಳಲ್ಲಿ ನಾವು ಆನಂದಿಸುವುದಾದರೆ ಖಂಡಿತವಾಗಿಯೂ ದೇವರ ರಾಜ್ಯವನ್ನು ನಾವು ಕಳೆದುಕೊಳ್ಳುತ್ತೇವೆ. ದೇವರ ವಾಕ್ಯ ಹೇಳುತ್ತದೆ, ಈ ಲೋಕವನ್ನು ಪ್ರೀತಿಸುವವರು ದೇವರನ್ನು ಅವರು ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. ಅದಕ್ಕಾಗಿಯೇ ಯೋಹಾನ ಪರ್ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸ ಪ್ರೀತಿಸಬೇಡಿರಿ ಎಂಬುದಾಗಿ. ಆದ್ದರಿಂದ ತಂದೆಯಾದ ದೇವರನ್ನು ನಾವು ಪ್ರೀತಿಸುತ್ತೇವೆ. ದೇವರು ತಾನೇ ನಮಗೆ ಪರಿಶುದ್ಧವಾದಂಥ ಮಾರ್ಗದಲ್ಲಿ ನಡೆಸಲು ಶಕ್ತಿ ಉಳ್ಳವನಾಗಿರೋದ್ರಿಂದ ಈ ಲೋಕದಲ್ಲಿ ನಮ್ಮ ಜೀವಿತವು ನಾಶನಕ್ಕೆ ಹೋಗದಂತೆ, ಪರಸ್ತ್ರೀಯನ್ನು ನೋಡಿ ನಾವು ಮೋಹಿಸದಂತೆ, ಹಣದ ಆಸೆಯಿಂದ ನಾವು ಬೀಳದಂತೆ, ಯಾವುದೇ ಕೆಟ್ಟ ಆಲೋಚನೆಗಳಿಗೂ ನಾವು ನಮ್ಮ ಜೀವಿತದಲ್ಲಿ ಆಸ್ಪದ ಕೊಡದಂತೆ ಪರಿಶುದ್ಧಾತ್ಮನಿಗೆ ನಾವು ಅವಕಾಶವನ್ನು ಮಾಡಿಕೊಟ್ಟವರಾಗಿದ್ದು, ಜೀವವುಳ್ಳ ದೇವರ ವಾಕ್ಯವನ್ನು ಕೇಳಿ ಆ ವಾಕ್ಯದ ಮೂಲಕವಾಗಿ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳಿಕ್ಕಾಗುವಂತೆ ಪರಿಶುದ್ಧವಾದ ಜೀವನವನ್ನು ಮಾಡಲಿಕ್ಕೆ ಬೇಕಾದಂಥ ಕೃಪೆಯನ್ನು ದೇವರು ತಾನೇ ನಮಗೆ ಅನುಗ್ರಹಿಸುವ ಹಾಗೆ ದೇವರ ವಾಕ್ಯದ ಜ್ಞಾನದಿಂದ ದೇವರು ತಾನೇ ನಮ್ಮನ್ನು ತುಂಬಿಸಿ ಆಶೀರ್ವದಿಸಲಿ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.